Kannada, Telugu, Tamil ಹಾಗೂ ತುಳು ಭಾಷೆಗಳಲ್ಲಿ ನಟಿಸಿ ಗಮನ ಸೆಳೆದಿದ್ದ ನಟಿ ramya barna ಸದ್ದಿಲ್ಲದೆ ರಹಸ್ಯವಾಗಿ ಮದುವೆಯಾಗಿದ್ದಾರೆ. ಹನಿ ಹನಿ ಚಿತ್ರದ ಮೂಲಕ ಪರಿಚಯವಾದ ramya barna FahadAliKhan ಎಂಬ ಯುವಕನ ಜೊತೆ ಮೇ 29ರಂದು Shivajinagar ದ ರಿಜಿಸ್ಟರ್ ಕಚೇರಿಯಲ್ಲಿ ಮದುವೆಯಾಗಿದ್ದಾರೆ. 2012ರಲ್ಲಿ ಏನಿದು ಮನಸ್ಸಲ್ಲಿ ಎಂಬ ಸಿನಿಮಾ ಸೆಟ್ಟೇರಿತ್ತು. ಈ ಚಿತ್ರಕ್ಕೆ ramya barna ಮತ್ತು ವಿಜಯ ರಾಘವೇಂದ್ರ ನಾಯಕ ನಾಯಕಿಯರಾಗಿದ್ದರು. ಕಾರಣಾಂತರಗಳಿಂದ ನಟ ವಿಜಯ್ ರಾಘವೇಂದ್ರ ಜಾಗಕ್ಕೆ FahadAliKhan ಅವರನ್ನ ಕರೆತಂದ್ರು. ಅಲ್ಲಿಂದಲೇ ramya ಮತ್ತು ಫಹದ್ ಪರಿಚಯ ಶುರುವಾಗಿತ್ತು. ಅಲ್ಲಿಂದ ಶುರುವಾದ ಇವರಿಬ್ಬರ ಸ್ನೇಹ ಪ್ರೀತಿಯಾಯಿತು. ಆ ಪ್ರೀತಿ ಮುಂದೆ ಮದುವೆಗೂ ಕಾರಣವಾಯಿತು. ಹೀಗಂತ ಸ್ವತಃ ಈ ವಿಷಯವನ್ನು ನಟಿ ramya barna ಅವರೇ ಮಾಧ್ಯಮಗಳಿಗೆ ಸ್ಪಷ್ಟಪಡಿಸಿದ್ದಾರೆ. ಆದರೆ ramya barna ಅವರು ಅಷ್ಟು ರಹಸ್ಯವಾಗಿ ಮದುವೆ ಆಗಿದ್ದೇಕೆ, ಮದುವೆ ಆಗಿದ್ರೂ ಹೊರಜಗತ್ತಿನ ಮುಂದೆ ಮುಚ್ಚಿಟ್ಟಿದ್ದು ಯಾಕೆ ಎಂಬ ಅನುಮಾನ, ಕುತೂಹಲ ಎಲ್ಲರನ್ನ ಕಾಡ್ತಾ ಇತ್ತು. ಈ ಬಗ್ಗೆ ಪ್ರತಿಕ್ರಿಯಿಸಿರೋ ramya, ನಮ್ಮದು ರಹಸ್ಯ ಮದುವೆ ಏನಲ್ಲ, ಅಮ್ಮನಿಗೆ ಹುಷಾರಿರ್ಲಿಲ್ಲ, ಆ ಸಮಯದಲ್ಲೇ ವಿವಾಹ ನೋಂದಣಿಯಾಯಿತು, ಅದಕ್ಕಾಗಿ ತುಂಬಾ ಸರಳವಾಗಿ ಮದುವೆ ಆಗಬೇಕು ಅಂದ್ಕೊಂಡಿದ್ದೆ, ಅದರಂತೆ ಸರಳವಾಗಿ ಮದುವೆ ಆದೆ ಅಷ್ಟೇ. ಸದ್ಯದಲ್ಲಿ ಈ ರಿಸೆಪ್ಷನ್ನೇ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಅಷ್ಟರಲ್ಲಿ ಎಲ್ಲರಿಗೂ ಗೊತ್ತಾಯಿತು ಎಂದಿದ್ದಾರೆ. ನೀನ್ ಯಾರೇ, ಪಂಚರಂಗಿ, ಹುಡುಗರು, ಲೈಫ್ ಇಷ್ಟೇನೆ, ಪರಮಾತ್ಮ, ಬುಲ್ಬುಲ್ ಸೇರಿದಂತೆ ಹಲವಾರು ಚಿತ್ರಗಳಲ್ಲಿ ನಟಿಸಿದ್ದಾರೆ ramya. ಸದ್ಯ ವಿಜಯ ರಾಘವೇಂದ್ರ ಅಭಿನಯದ ಟಾಸ್ ಚಿತ್ರದಲ್ಲಿ ನಾಯಕಿಯಾಗಿದ್ದು, ಈ ಸಿನಿಮಾ ಈಗ ಬಿಡುಗಡೆಗೆ ಸಜ್ಜಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv kannada ವನ್ನು ಸಬ್ಸ್ಕ್ರೈಬ್ ಮಾಡಿ.